ದಿನ ಶಿಕ್ಷಕರ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ, ಈ ಮಕ್ಕಳ ದಿನಾಚರಣೆಗೆ ಎಲ್ಲ ನಮ್ಮ ತಾಯಂದಿರೇ ಜಾಸ್ತಿ ಬಂದಾರಲ್ಲ, ತಂದೆಯವರು ಬಂದಿಲ್ಲ. ತಂದೆಯವರು ಕೆಲ್ಸಕ್ಕೆ ಹೋಗಿರ್ತಾರೆ, ತಾಯಿಯವ್ರನ್ನ ಕಳಿಸಿದ್ದಾರೆ. ಯಾಕೆ ಹೇಳು, ನೀವು ಚೆನ್ನಾಗಿ ಓದ್ಬೇಕು ಅಂತೇಳಿ, ಎಲ್ಲದರಲ್ಲೂ ಒಳ್ಳೆಯ ಒಂದು ಅಧಿಕಾರ ಬರಲಿ ಅಂತೇಳಿ ನಮ್ಮ ತಂದೆ ತಾಯಿಯರಿಗೆ ಒಂದು ಜಾಸ್ತಿ ಒಂದು ಆಸೆ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಊಟ ತಿನ್ಸ್ಬೇಕಾದ್ರೆ ಏನ್ ತೋರಿಸ್ತಾ ಇದ್ರು? ಇವತ್ತು ಮೊಬೈಲ್ ತೋರಿಸ್ತಾ ಇದ್ದಾರೆ. ಮಾಡಲ್ಲ. ನಾನು ಸುಮಾರು ತಾಲೂಕಲ್ಲಿ ಒಂದು 200-250 ಶಾಲೆಗಳಿಗೆ ಹೋಗಿರ್ತೀನಿ. ಸ್ವಾಮಿ ವಿವೇಕಾನಂದ ಶಾಲೆ ಮಕ್ಕಳು ಎಷ್ಟು ಸೈಲೆಂಟ್ ಆಗಿರ್ತಾರೆ ನೋಡ್ಕೋಬೇಕು. ಯಾರೋ ತಂದೆ ತಾಯಿ ಮಾತು ಯಾರು ಕೇಳ್ತಾರೋ ಅವರು ಯಾವಾಗೂ ಲೈಫಲ್ಲಿ ಒಳ್ಳೆತನ ಇರುತ್ತೆ, ಒಳ್ಳೆ ಒಂದು ಹೆಸರು ಬರುತ್ತೆ. ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಹೋದ್ರೆ ನಿಮ್ಮ ತಂದೆ ತಾಯಿಗೂ ಅಂತ ಅದಕ್ಕನ್ನ ಖುಷಿ ಇಲ್ಲ ಆಗಲ್ಲ. ನನ್ನಿಂದ ಒಂದು ಮೈಕನ್ನು, ಒಂದು ಸೌಂಡ್ ಸಿಸ್ಟಮ್ ಅನ್ನ ನಮ್ಮ ವಿವೇಕಾನಂದ ಶಾಲೆಗೆ ಕೊಡುಗೆ ಆಗಿ ಕೊಡ್ತೀನಿ. ಒಂದು 20 ಚೇರ್ಗಳು ಕೂಡ ಕೊಡ್ತೀನಿ ನಮ್ಮ ಶಾಲೆಗಳಿಗೆ. 20. ಎಷ್ಟೊತ್ತು ಸರ್ ಇಲ್ಲಿ ಊಟ ವ್ಯವಸ್ಥೆ? ಒಂದೂವರೆನಾ? ಆಯಿತು. ವೇದಿಕೆ ಮೇಲೆ ಆಸೀನ ಇದ್ದಂಥ ಸ್ವಾಮಿ ವಿವೇಕಾನಂದ ಶಾಲೆಯ ಕಾರ್ಯದರ್ಶಿಯಾದ ರಾಮಚಂದ್ರ ಅವರೇ ಸರ್, ಮತ್ತು BJP ಕಾರ್ಯದರ್ಶಿಯಾದಂಥ ನಮ್ಮ ಸತೀಶ್ ಅವರೇ, ಅದೇ ರೀತಿ ನಂಗಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರೇ ಮತ್ತು ನಂಗಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಶ್ವಿನಿ ಮೇಡಮ್ ಅವರೇ, ನನ್ನ ನೆಚ್ಚಿನ ಮಕ್ಕಳು, ಮಾಧ್ಯಮ ಮಿತ್ರರೇ, ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು 24-25ನೇ ಸಾಲಿನ ಶಿಕ್ಷಕರ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಈ ದಿನ ವಿವೇಕಾನಂದ ಶಾಲೆಯಲ್ಲಿ ಶಿಕ್ಷಕರು ಮತ್ತು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಬಹಳ ಖುಷಿ ತರ ಅಂತ ಒಂದು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಮಕ್ಕಳು ಮತ್ತು ಪೋಷಕರು ಇಬ್ಬರು ಜೊತೆಯಲ್ಲಿ ಕೂತ್ಕೊಂಡು ಈ ಆಟವನ್ನು ಆಡ್ತಾ ಇರುವಾಗ, ಈ ಕಾರ್ಯಕ್ರಮ ಮಾಡ್ತಾ ಇರುವಾಗ ನನಗೆ ಬೇರೆ ಕಡೆ ಹೋಗ್ಬೇಕಾಗಿತ್ತು. ಇನ್ನ ಒಂದು 10 ನಿಮಿಷ ಇಲ್ಲಿರೋಣ ಅನ್ಸ್ತದೆ. ಯಾಕಂದ್ರೆ ಆ ಮಕ್ಕಳು ಮತ್ತು ಪೋಷಕರು ಒಂದು ಆಟ ನೋಡೋಣ. ಇವತ್ತು ಈ ಮಕ್ಕಳ ದಿನಾಚರಣೆಗೆ ಎಲ್ಲ ನಮ್ಮ ತಾಯಂದಿರೇ ಜಾಸ್ತಿ ಬಂದಿರಲ್ಲ, ತಂದೆಯವರು ಬಂದಿಲ್ಲ, ಕಡಿಮೆ ಬಂದಿದ್ದಾರೆ. ಕಡಿಮೆ ಬಂದ ಯಾಕಂದ್ರೆ ತಂದೆಯವರು ಕೆಲ್ಸಕ್ಕೆ ಹೋಗಿರ್ತಾರೆ, ತಾಯಿಯವ್ರನ್ನ ಕಳಿಸಿದ್ದಾರೆ. ಯಾಕೆ ಹೇಳ, ನೀವು ಚೆನ್ನಾಗಿ ಓದ್ಬೇಕು ಅಂತೇಳಿ ತಂದೆಯವರು ಕೆಲ್ಸಕ್ಕೆ ಹೋಗಿರ್ತಾರೆ. ಯಾಕೆಂದ್ರೆ ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಒಂದು ಒಳ್ಳೆಯ ಒಂದು ಅಧಿಕಾರವನ್ನು ಮಾಡ್ಬೇಕಂತೇಳಿ ನಿಮ್ಮನ್ನ ಶಾಲೆಗೆ ಕಳಿಸ್ತಾರೆ. ನಿಮ್ ತರ ನಾನು ಅಲ್ಲಿ ಕೂತ್ಕೊಂಡವನು, ನಾನು ಅಲ್ಲೇ ಕೂತ್ಕೊಂಡು ಇವತ್ತಿಲ್ಲಿ ಮಾತಾಡ್ತಾ ಇದ್ದಂದ್ರೆ ಎಲ್ಲರೂ ಆಶೀರ್ವಾದ ಇದ್ದಾನೆ ಇಲ್ಲಿ ಬಂದು ಮಾತಾಡಕ್ಕಾಗತ್ತೆ. ಇವತ್ತು ನಮ್ಮ ತಂದೆ ತಾಯಿಗೆ ಒಂದು ಜಾಸ್ತಿ ಆಸೆ ಇರುತ್ತೆ, ಏನಂತ ನಮ್ಮ ಮಕ್ಕಳು ಒಳ್ಳೆಯ ಒಂದು ಅಧಿಕಾರಿ ಆಗ್ಲಿ, ಒಂದು IAS, IPS, ಒಂದು ಲಾಯರು, ಒಂದು ಡಾಕ್ಟ್ರು, ಒಂದು ಎಲ್ಲದರಲ್ಲೂ ಒಳ್ಳೆಯ ಒಂದು ಅಧಿಕಾರ ಬರಲಿ ಅಂತೇಳಿ ನಮ್ಮ ತಂದೆ ತಾಯಿಯರಿಗೆ ಒಂದು ಜಾಸ್ತಿ ಒಂದು ಆಸೆ ಇರುತ್ತೆ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ. ಯಾಕಂದ್ರೆ ಅವ್ರ ಕಷ್ಟ ಬಿದ್ದು ಅವರನ್ನು ನಿಮ್ಮನ್ನು ಓದಿಸಿದಾಗ ನೀವು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದಿ ಒಳ್ಳೆಯ ಒಂದು ಅಧಿಕಾರ ವಹಿಸ್ಕೊಂಡ್ರೆ ಅವ್ರಿಗೆ ಅದಕ್ಕನ್ನ ಖುಷಿ ಅಂತಿಲ್ಲ. ನೀವು ಅದೇ ತರ ಚೆನ್ನಾಗಿ ಓದ್ಬೇಕು ಅಲ್ವಾ? ಅದೇ ರೀತಿ ಇವತ್ತಿನ ದಿನಗಳಲ್ಲಿ ಒಂದು ಪೋಷಕರಿಗೊಂದು ಮನವಿ ಮಾಡ್ತೀನಿ. ಚಿಕ್ಕ ಮಕ್ಕಳಿಗೆ ಊಟ ತಿನ್ಸ್ಬೇಕಾದ್ರೆ ಏನ್ ತೋರಿಸ್ತಾ ಇದ್ರು? ಚಂದಮಾಮನ್ ತೋರಿಸ್ತಾ ಇದ್ರು. ಇವತ್ತು ಮೊಬೈಲ್ ತೋರಿಸ್ತಾ ಇದ್ದಾರೆ ಅಲ್ವಾ? ಅದನ್ನು ಯಾವತ್ತೂ ಮೊಬೈಲ್ ಮಕ್ಕಳಿಗೆ ಜಾಸ್ತಿ ಯೂಸ್ ಮಾಡಬೇಡ್ರಿ. ಎಲ್ಲಾ ಡಾಕ್ಟರ್ ಎಲ್ಲ ಹೇಳ್ತಾ ಇದ್ದಾರೆ ಮೊಬೈಲ್ನಿಂದ ಕಣ್ಣನ್ನು ಪ್ರಾಬ್ಲಮ್ ಬರ್ತಾ ಇದೆ, ಎಲ್ಲ ಒಂಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮೊಬೈಲ್ನ ಯೂಸ್ ಮಾಡಬೇಡ್ರಿ, ಎಲ್ಲಾನು ಕಂಟ್ರೋಲ್ ಮಾಡಿ. ಮಕ್ಕಳಿಗೆ ಯಾವುದೇ ಯೂಸ್ ಮಾಡ್ಬೇಕು ಅದಕ್ಕೆ ಮಾತ್ರ ಮೊಬೈಲ್ ಕೊಡಬೇಕು, ಬೇರೆದಕ್ಕೆಲ್ಲ ಮೊಬೈಲ್ ಕೊಡಬಾರ್ದು. ಇಂಥ ಒಂದು ನಾವು ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಇದು ಮಾಡಿದ್ರೆ ಅವ್ರು ಕೂಡ ಸಹ ಒಂದು ಎಜುಕೇಶನ್ ಮೇಲೆ ಒಳ್ಳೆ ಇದಿರುತ್ತೆ. ಮೊಬೈಲ್ ಮೇಲೆ ಕೂತ್ಕೊಂಡ್ರೆ ಬಂದ ತಕ್ಷಣ ಮೊಬೈಲ್ ಕೊಡ್ತಾರೆ, ಮೊಬೈಲ್ ಕೊಡಬಾರ್ದು. ಮನೆಗೆ ಬಂದ ತಕ್ಷಣ ಟೀಚರ್ಸ್ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೋ ಅಂತ ಹೋಮ್ವರ್ಕ್ ಮುಗಿಸು ಅಂತ ಕೇಳಿದ್ರೆ, ಮೇಡಮ್ ಫೋನ್ ಮಾಡ್ತೀನಿ, ನೀನು ಹೋಮ್ವರ್ಕ್ ಬರೀಲ್ಲ ಅಂದ್ರೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಅವ್ರು ಭಯ ಬೀಳುತ್ತೆ, ಅವರು ಬರೀತಾರೆ, ಮೊಬೈಲ್ ಜಾಸ್ತಿ ಯೂಸ್ ಮಾಡಲ್ಲ. ಅದೇ ರೀತಿ ಇವತ್ತು ನಮ್ಮ ಸ್ವಾಮಿ ವಿವೇಕಾನಂದ ಸ್ಕೂಲ್ಗೆ ಒಂದು 3-4 ಸಲ ಬಂದಿದ್ದೀನಿ. ಬಂದ್ರೂ ಮಕ್ಕಳು ಜಾಸ್ತಿ ಖುಷಿ ಆಗುತ್ತೆ, ಶಿಸ್ತಾಗಿರ್ತಾರೆ, ಏನು ಗಲಾಟೆನೇ ಮಾಡಲ್ಲ. ನಾನು ಸುಮಾರು ತಾಲೂಕಲ್ಲಿ ಒಂದು 200-250 ಶಾಲೆಗಳಿಗೆ ಹೋಗಿರ್ತೀನಿ ಅಂತ ಅಲ್ಲಿನೂ ಶಾಲೆ ಮಕ್ಕಳು ಯಾವ ತರ ಇರುತ್ತೆ ಅಂತ ಈ ಶಾಲೆಯ ಮಕ್ಕಳನ್ನ ಬೇರೆ ಶಾಲೆಗಳಲ್ಲಿ ಹೇಳ್ಬೇಕು ನಾವು. ಸ್ವಾಮಿ ವಿವೇಕಾನಂದ ಶಾಲೆಯ ಮಕ್ಕಳು ಎಷ್ಟು ಸೈಲೆಂಟ್ ಆಗಿರ್ತಾರೆ, ಯಾರೋ ದೊಡ್ಡವರು ಮಾತಾಡುವಾಗ ಏನು ಗಲಾಟೆ ಮಾಡ್ತೀರಾ, ಒಳ್ಳೆ ಒಳ್ಳೆ ಇದು ಮಾಡ್ತಾರೆ ಅಂತ ನಾವು ಬೇರೆ ಶಾಲೆಗಳಲ್ಲಿ ಹೋಗಿ ಹೇಳ್ಬೇಕು. ಅದೇ ತರ ನಿಮ್ಮ ತಾಯಂದಿರು ಆಟ ಆಡ್ತಾ ಇರುವಾಗ ನೀವು ಎಷ್ಟು ಖುಷಿ ಬೀಳ್ತಾ ಇದ್ರು ನಾನು ನೋಡಿದೆ ಅಲ್ವಾ? ಮಕ್ಕಳು ಆಟ ಆಡುವಾಗ ತಂದೆ ತಾಯಿಗಳು ಖುಷಿ ಪಡ್ತಾ ಬೀಳ್ತಾ ಇದ್ರು. ಇವತ್ತು ದಿನ ಈ ಒಂದು ನಿಮ್ಮ ಮಕ್ಕಳ ದಿನಾಚರಣೆ ದಿವಸ ತಾಯಂದಿರೆಲ್ಲರೂ ನಿಮ್ಮ ಮಕ್ಕಳನ್ನ ನೋಡ್ಕೊಂಡು ಖುಷಿ ಖುಷಿಯಾಗಿದ್ದಾರೆ. ಇವಾಗ ಹಸುವಾಗ್ತಾ ಇಲ್ಲ ಅವ್ರಿಗೆ, ನಮ್ಮ ಮಕ್ಕಳು ಯಾವ ತರ ಡ್ಯಾನ್ಸ್ ಮಾಡ್ತಾರೆ, ನಮ್ಮ ಮಕ್ಕಳು ಯಾವ ತರ ಓದ್ತಾರೆ ಅಂತ ಅದು ಇರುತ್ತೆ. ಇವಾಗ ಹಸುವಾಗಲ್ಲ ಅವ್ರಿಗೆ. ಇನ್ನ ಇಷ್ಟೊತ್ತಾದ್ರೂ ಸಹ ಒಬ್ಬರು ಎದ್ದೋಗಿಲ್ಲ ಅಂದ್ರೆ ಅದು ಮಕ್ಕಳ ಮೇಲೆ ಎಷ್ಟು ಒಂದು ವಿಶ್ವಾಸ ಇಟ್ಕೊಂಡು ಎಷ್ಟು ಒಂದಿದೆ. ಈ ತರ ನಮ್ಮ ತಂದೆ ತಾಯಿಗಳು ಇವತ್ತು ಕಷ್ಟ ಬಿದ್ದು ನಮ್ಮನ್ನ ಓದಿಸು ಒಂದು ಒಳ್ಳೆಯ ಒಂದು IPS IKS ಎಲ್ಲ ಒಂದು ಪೊಲೀಸ್ ಎಲ್ಲ ಮಾಡಿಸ್ತಾರೋ, ನಾಳೆ ದಿವಸ ತಂದೆ ತಾಯಿ ಒಂದು ಮಕ್ಕಳ ತರ ಆಗ್ತಾರೆ ವಯಸ್ಸಾದಾಗ. ಅವಾಗ ನಾವೆಲ್ಲ ಅವ್ರನ್ನ ಇದೇ ತರ ನಾವು ಸಾಕ್ಬೇಕು. ನಮ್ಮ ತಂದೆ ತಾಯಿ ಕೂಡ ಅದೇ ತರ ನಾವು ಸಾಕು. ಇವಾಗ ನಮ್ಮನ್ನ ತಂದೆ ತಾಯಿಗಳು ಕಷ್ಟಪಟ್ಟು ನಮ್ಮನ್ನು ಓದಿಸ್ತಾರಲ್ಲ, ಓದಿಸಿ ನಾವನ್ನು ಒಳ್ಳೆ ಒಂದು ಇದು ಮಾಡ್ತಾರಲ್ಲ, ಅವಾಗ ನಾವು ಕೂಡ ತಂದೆ ತಾಯಿನ ಅದೇ ತರ ನಾವು ನೋಡ್ಕೋಬೇಕು. ತಂದೆ ತಾಯಿ ಮಾತು ಯಾರು ಕೇಳ್ತಾರೋ ಅವರು ಯಾವಾಗೂ ಲೈಫಲ್ಲಿ ಒಳ್ಳೆತನ ಇರುತ್ತೆ, ಒಳ್ಳೆ ಒಂದು ಹೆಸರು ಬರುತ್ತೆ. ತಂದೆ ತಾಯಿ ಮಾತು ಕೇಳ್ತಾ ಇರ್ಬೇಕು. ಆಮೇಲೆ ಶಾಲೆಯಲ್ಲಿ ನಮ್ಮ ಟೀಚರ್ಸ್ ಏನ್ ಹೇಳ್ತಾರೆ ಅದನ್ನು ಕೇಳ್ಬೇಕು. ಅಲ್ಲಿ ಕೇಳಿದಾಗ ನಾವು ಒಳ್ಳೆ ಒಂದು ಅಧಿಕಾರವನ್ನು ವಹಿಸ್ಕೋಬಹುದು, ಒಳ್ಳೆ ಒಂದು ಹೆಸರು ಬರುತ್ತೆ. ನೀವು ಆ ತರ ಮಾಡಿದಾಗ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಶಾಲೆಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಟೀಚರ್ಗೆ ಒಳ್ಳೆ ಹೆಸರು ಬರುತ್ತೆ. ಅದೇ ತರ ನೀವು ನಡ್ಕೋಬೇಕು, ಅದೇ ತರ ಓದ್ಬೇಕು, ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದ್ರೆ ನಿಮ್ಮ ತಂದೆ ತಾಯಿಗೂ ಅಂತ ಅದಕ್ಕನ್ನ ಖುಷಿ ಇಲ್ಲ, ಅದಕ್ಕನ್ನ ಖುಷಿ ಇರಲ್ಲ. ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತೇಳಿ ಅವರು ಎಷ್ಟೋ ಒಂದು ಬೆಳಗ್ಗೆ ಎದ್ದು ನಿಮ್ಗೆ ತಿಂಡಿ ಮಾಡಿಸಿ ಬ್ಯಾಗ್ ಬಾಕ್ಸ್ ಹಾಕೊಟ್ಟು ವ್ಯಾನ್ಗೋ ಬಸ್ಗೋ ಇಲ್ಲ ಗಾಡಿಯಲ್ಲಿ ಎತ್ಕೊಂಡು ಸ್ಕೂಲ್ ಬಿಡ್ತಾರಲ್ವಾ. ಅದಕ್ಕೋಸ್ಕರ ನಿಮ್ ತಂದೆ ತಾಯಿ ಎಷ್ಟು ಕಷ್ಟ ಬೀಳುವಾಗ ನೀವು ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದಿದಾಗ ನಮಗೆ ಎಲ್ರಿಗೂ, ನಮ್ಮ ಫ್ಯಾಮಿಲಿಗೂ ಎಲ್ರಿಗೂ ಒಳ್ಳೆ ಒಂದು ಇದಾಗುತ್ತೆ. ನೀವು ಚೆನ್ನಾಗಿ ಓದ್ಬೇಕು. ಅದೇ ರೀತಿ ಇವತ್ತು ಈ ಶಾಲೆಯಲ್ಲಿ ಈ ದಿನಾಚರಣೆ ಮಾಡ್ತಾ ಇರೋ ಮಕ್ಕಳದು ಮತ್ತು ಶಿಕ್ಷಕರದು ಒಳ್ಳೆಯದಾಗುತ್ತೆ. ಚೆನ್ನಾಗಿ ಚೆನ್ನಾಗಿ ಖುಷಿ ಖುಷಿಯಾಗಿದೆ. ಎಲ್ಲರೂ ನಮ್ಮ ಮಕ್ಕಳ ಒಂದು ಪೋಷಕರು ಎಲ್ಲರೂ ಬಂದು ಈ ಒಂದು ದಿನಾಚರಣೆ ಖುಷಿ ಖುಷಿಯಾಗಿ ಮಾಡಿದ್ದೀರಿ, ಅದಕ್ಕೆ ಸಂತೋಷವಾಯಿತು. ಇದಕ್ಕೆ ಎಲ್ಲರೂ ಗಣ್ಯರು ಬಂದು ಕೂಡ ಇದನ್ನು ನೋಡಿ ಖುಷಿ ಬೀಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕಿಶೋರ್ ಕೂಡ ಸಹ ನಂಗ್ಲಿ ಕ್ಷೇತ್ರದಲ್ಲಿ ಯಾವುದೇ ಒಂದು ಕೆಲಸ ಇದ್ರೂ ಒಂದ್ ದಿವಸ ಅಲ್ಲೇ ಇದ್ದು ಸಹ ಆ ಕೆಲಸ ಬಿಡಲ್ಲ, ಆ ಕೆಲಸಗಳನ್ನ ಮಾಡ್ಕೊಡ್ತಾರೆ ಕಿಶೋರ್ ಅವರು. ಅಂತವ್ರು ನಮ್ಮ ಜೊತೆಯಲ್ಲಿ ಇರ್ಬೇಕು. ಅವ್ರಿಗೆ ಏನೇ ನಾವು ಇದ್ರು ನಮ್ಮ ಜೊತೆಯಲ್ಲಿ ನಾವು ಇದ್ರು ನಾವು ಅವ್ರ ಜೊತೆಯಲ್ಲಿ ಇದ್ದು ಒಳ್ಳೆ ಕೆಲಸ ಮಾಡ್ತಾರೆ. ಅಂತ ಜೊತೆಯಲ್ಲಿ ಹೋಗಿ ನಾವು ಯಾವ ಕೆಲಸಗಳಾದ್ರೂ ಕಿಶೋರ್ ಹೇಳಿದ್ರೆ ಇಂಥ ಕೆಲಸ ಮಾಡ್ಬೇಕನ್ನ ಆಯ್ತಪ್ಪ ಮಾಡೋಣ ಅಂತೀನಿ. ಏನೇ ಕೆಲಸ ಇದ್ರು ಸಹ ಮಾಡೋಣ ಅಂತ ಹೇಳಿ, ಯಾಕಂದ್ರೆ ಮಾಡೋ ಕೆಲಸ ಒಳ್ಳೆ ಕೆಲಸ ಇರುತ್ತೆ. ಕಿಶೋರ್ ಯಾವ್ದನ್ನ ಒಂದು ಅವ್ರ ಟೀಮ್ ಅಂತ ಕೂಡ ಇದೆ. ಇವಾಗ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರು ಬರಲಿಲ್ಲ, ಬೇರೆ ಕೆಲಸದಿಂದ ಕಿಶೋರ್ ಅದು ಶ್ರೀಧರ್ ಅವರು ಬರಲಿಲ್ಲ. ಆದ್ರೂ ಅವ್ರದ್ದೊಂದು ಟೀಮ್ ಇದೆ. ಆ ಟೀಮ್ ಅವರು ಯಾವುದೇ ಒಂದು ಕೆಲಸ ಆದ್ರೂ ಈ ತರ ಶಾಲೆಗಳಾಗ್ಲಿ, ಒಂದು ಆರೋಗ್ಯ ಆಗ್ಲಿ, ಒಂದು ಎಜುಕೇಶನ್ ಆಗ್ಲಿ, ಮತ್ತು ಯಾವುದೇ ಒಂದು ಕೆಲಸ ಒಂದು ದೇವಸ್ಥಾನ ಆಗ್ಲಿ, ಯಾವುದೇ ಆಗ್ಲೇನು ನಾವಿದ್ದೀವಿ ಅಂತ ಹೋಗಿ ಆ ಕೆಲಸನ ಮಾಡಕ್ಕೆ ಮುಂದೆ ಇರ್ತಾರೆ. ಅದೇ ರೀತಿ ನಾನು ಇವತ್ತು ಈ ಪ್ರೋಗ್ರಾಮ್ ನಡೀತಾ ಇರುವಾಗ ಈ ಮೈಕ್ ಏನ್ ನೋಡಿದ್ರೆ ಸ್ವಲ್ಪ ಸೌಂಡು, ಡ್ಯಾನ್ಸ್ ಪ್ರೋಗ್ರಾಮು ಇದು ಮತ್ತು ಎಲ್ಲ ಪ್ರೋಗ್ರಾಮ್ಗಳು ಏನೋ ಈ ಪೂಜೆ ಕಾರ್ಯಕ್ರಮಗಳು ಮತ್ತು ಎಲ್ಲ ಭಾಷಣ ಮಾಡುವಾಗೆಲ್ಲ ಪ್ರೋಗ್ರಾಮ್ಗಳಿಗೂ ಮೈಕ್ ಚೆನ್ನಾಗಿಲ್ಲ ಅಂದ್ರೆ ಆಗಲ್ಲ. ನನ್ನಿಂದ ಒಂದು ಮೈಕನ್ನು, ಒಂದು ಸೌಂಡ್ ಸಿಸ್ಟಮ್ ಅನ್ನ ನಮ್ಮ ವಿವೇಕಾನಂದ ಶಾಲೆಗೆ ಕೊಡುಗೆ ಆಗಿ ಕೊಡ್ತೀನಿ. ಯಾಕಂದ್ರೆ ಇದು ಚೆನ್ನಾಗಿರ್ಬೇಕು ಮಕ್ಕಳಿಗೆ. ಇವಾಗ ಒಂದು ಹಾಡು ಹಾಕಿದಾಗ ಕೂಡ ಡ್ಯಾನ್ಸ್ ಮಾಡಬೇಕು, ಒಂದು ನಾಟ್ಯ ಮಾಡ್ಬೇಕು ಅಂದ್ರೆ ಒಳ್ಳೆ ಒಂದು ಸಿಸ್ಟಮ್ ಇರಬೇಕು. ಆ ಸಿಸ್ಟಮ್ ನನ್ನಿಂದ ನಮ್ಮ ಶಾಲೆಗೆ ಕೊಡುಗೆ ಕೊಡ್ತೀನಿ. ಅದೇ ರೀತಿ ಒಂದು 20 ಚೇರ್ಗಳು ಕೂಡ ಕೊಡ್ತೀನಿ. ನಮ್ಮ ಶಾಲೆಗಳಿಗೆ 20 ಚೇರ್ಗಳನ್ನು ಕೂಡ ಹಚ್ಚುತ್ತೆ. ಯಾಕಂದ್ರೆ ನಮ್ಮ ಶಿಕ್ಷಕರು ಮತ್ತು ಗಣ್ಯರು ಎಲ್ಲ ಬರ್ತಾರಲ್ಲ, ಅವರೆಲ್ಲ ಕೂತ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಚೆನ್ನಾಗಿ ಓದ್ರಿ, ಇದೇ ರೀತಿ ನಿಮ್ಮ ಪೋಷಕರು ಕೂಡ ಒಳ್ಳೆ ಒಂದು ಹೆಸರು ತಂದು ಕೊಡ್ರಿ, ಇಂಥ ನಾವು ಮಾಡ್ಕೊಡ್ತೀರಿ ಅಂತ ನಮ್ಗೊಂದು ವಿಶ್ವಾಸ ಇದೆ. ಯಾಕಂದ್ರೆ ನೋಡಿ, ಮೊಬೈಲ್ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಮೊಬೈಲ್ ಯೂಸ್ ಮಾಡ್ಬೇಡ್ರಿ. ಮೊಬೈಲಿಂದ ಜಾಸ್ತಿ ಎಫೆಕ್ಟ್ ಇದೆ. ಯಾವತ್ತೂ ಮೊಬೈಲ್ ಎತ್ಕೋಬಾರ್ದು ನೀವು, ಓಕೆನಾ? ಇವತ್ತು ಜಾಸ್ತಿ ಪ್ರಾಬ್ಲಮ್ ಇದೆ ಅಂತ ಡಾಕ್ಟರ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಯಾವ್ದಕ್ಕೆ ಯೂಸ್ ಬೇಕೋ ಅದಕ್ಕೆ ಮಾತ್ರ ಎತ್ಕೋಬೇಕು. ಯಾವುದೋ ದಯಮಾಡಿ ನಮ್ಮ ಪೋಷಕರಲ್ಲಿ ಮನವಿ ಮಾಡ್ತೀನಿ, ಮಕ್ಕಳು ಕೇಳಿದಾಗ ಏನೇ ಒಂದು ಇದೇಳಿ ಮತ್ತೆ ಅವ್ರಿಗೂ.